ಮಾಡ್ದ ಸಿಗರೇಟಿಂದ ಸ್ಟೇಜಿನವನಿಗೆ ಹೊಡೆದನು. ಸ್ಟೇಜಿನ ಹುಡುಗ ಅವ ಪಾಪ ನಿದ್ದೆಗಟ್ಟಿನ ಕಂಟಿನ್ಯೂ ನಾಟಕ ಇದ್ದು ಲೈಟ್ ಹಾಕಿದಿಲ್ಲ, ಏ ಇಕೋ ಬಿಟ್ಟಿಲ್ಲ ಅಂತೇಳಿ ಹೊಡೆದನು, ಸಿಗರೇಟ್ಲಿ ಹೊಡೆದನು.
ಹಾ. ಸಿಗರೇಟ್ಲೆ ಹೊಡೋದು. ಹಾ.
ಅದೊಂದು ಸ್ವಲ್ಪ ಕೈ ನನಗನ್ನಿಸ್ತು.
ಹಾ ಹಾ.
ಹಿಂಗೆಲ್ಲ ಕಲಾವಿದರು ಯಾರೇ ಇರಲಿ ಮ್ಯಾಗ ಸ್ಟೇಜ್ ಮ್ಯಾಗ ಅವಮಾನ ಮಾಡಬಾರ್ದು.
ಹ್ಮ್
ಕಲಾವಿದರಿಗೆ ಘಾಸಿ ಆಗುವುದೇನಂದ್ರ ಸ್ಟೇಜ್ ಮೇಲೆ ಯಾವಾಗ್ನೂ ಅಸಭ್ಯವಾಗಿ ನಡಬಾರ್ದು.
ಹ್ಮ್ ಹ್ಮ್ ಹ್ಮ್.
ಏನಿದ್ರು ಸೈಡ್ ಕರ್ಸಿ ಹೇಳ್ರಿ, ಅದು ತಿದ್ಕೋತಾರೆ ಕಲಾವಿದರು.
ಹಾ. ಈಗ ಮುಂದೆ ಜೀವನಾಗ ಒಂದು ಒಂದ್ ಪ್ರತಿಯೊಬ್ಬರಿಗೆ ಒಂದು ಆಸೆ ಇರ್ತದೆ, ಮುಂದೆ ನಾವು ಇದು ಮಾಡ್ಬೇಕಪ್ಪ, ಇದು ಮಾಡ್ಬೇಕು, ಹಿಂಗೇನ್ರ ಒಂದು ಮುಂದೆ ಭವಿಷ್ಯನಾಗ ನನ್ನ ಕಡೆಯಿಂದ ನೀವು ಇದು ಅಪೇಕ್ಷೆ ಪಡಿಬಹುದು.
ಸರ ಇನ್ನೊಂದು ಏನಾಗ್ತದಂದ್ರೆ, ನಾನು ಬರ್ತಾ ಬರ್ತಾ ನನ್ನ ಜರ್ನಿ ನನಗೆ ಸಕ್ಸಸ್ ಅನಿಸ್ತಾ ಇದೆ.
ಹ್ಮ್ ಹ್ಮ್.
ನಾನು ಖುಷಿ ನಾನು ಖುಷಿ ಯಾಕೆ ಪಡ್ತಾ ಇದ್ದೀನಿ ಅಂದ್ರೆ, ಹೋದ ವರ್ಷ ಮಾಡೋದಕ್ಕಿಂತ ಈ ವರ್ಷ ನಾನು ಖುಷಿ ಪಡ್ತಾ ಪಡ್ತಾ ಬರ್ತಾ ಇದ್ದೀನಿ ಅಂದ್ರೆ ಅದು ನನ್ನ ಪ್ರತಿಫಲ, ನಾನು ಶ್ರಮ ಅದರಲ್ಲಿ ಏನ್ ಮಾಡಬೇಕು ಈ ವರ್ಷ ಆಯ್ತು ಹಾ ಸಿಗ್ತಾ ಇದೆ.
ಹಾ. ಹ್ಮ್. ಶ್ರಮದ ಫಲ ಸಿಗ್ತಾ ಇದೆ. ಹಾ.
ಹೋದ ವರ್ಷ ನನಗೆ ಬಹಳ ಖುಷಿ ಅನ್ನಿಸ್ತು. ಇದೇ ನಾವು ದುದ್ನಿಯಲ್ಲಿ ನಾಟಕ ಮೊದಲು ಮಾಡ್ತಾ ಇದ್ರು, ಶಂಕರ್ ಮೇತ್ರಿ ಅವರು ನಾಟಕ ಮಾಡಿಸ್ತಿದ್ರು, ನಾವು ಮಾಡ್ ನೋಡಕ್ ಬರ್ತಿದ್ವಿ ಟಿಕೆಟ್ ತಗೊಂಡು.
ಹಾ. ಹಾ.
ಅವಾಗ ನಾ ಚಿಕ್ಕವರಿದ್ವಿ.
ಹ್ಮ್.
ಇವತ್ತು ನಾ ದುದ್ನಿ ಊರಲ್ಲಿ ನಾಟಕ ಬರ್ಸಿದ್ದೀನಿ ಹೋದ ವರ್ಷ, ಜಿಲ್ಲಾಧಿಕಾರಿ ನಾಟಕ.
ಹಾ. ಅಂದ್ರೆ ಎಲ್ಲಿ ನೋಡೋ ಬರ್ತಿದ್ರು, ಈಗ ಅಲ್ಲೇ ಮಾಡಕ್ ಚಾನ್ಸ್ ಸಿಗ್ಲತ್ತ ನಿಮಗೆ.
ಭಾಳ ಹಾ ಹಾ ಭಾಳ ಚೆನ್ನಾಗಿ ಎಲ್ಲ ಕಮಿಟಿಯವರು ಕೂಡ ಎಲ್ಲ ಪ್ರತಿಯೊಂದು ಐದು ಜನ ಮಾಲಕರಿದ್ರು, ಭಾಳ ಚೆನ್ನಾಗಿ ಅವರೆಲ್ಲ ಸ್ಕೋಪ್ ಮಾಡಿದ್ರು.
ಹಾ. ಹಾ. ಹಾ.
ಯಾರಿಗೆ? ಒಬ್ರು ಸರೋಜ ಮೇಡಮ್ ಅವರಿಗೆ.
ಹ್ಮ್.
ಜಿಲ್ಲಾಧಿಕಾರಿ ಮಾ ನಾಟಕ ಭಾಳ ಸಕ್ಸಸ್ ಆಗಿ ನಡೀತು. ಇಡೀ ನಮ್ಮ ಅಫ್ಜಲ್ಪುರಲ್ಲಿ ನಾಟಕ ಇತ್ತು ತಾಲೂಕಲ್ಲಿ, ಇಲ್ಲಿ ಇನ್ನೊಂದು ನಾಟಕ ಇತ್ತು. ಅವೆಲ್ಲ ಮೀರಿ ಬಹಳ ಸಾಧನೆ ಮಾಡಿದ್ದು ಜಿಲ್ಲಾಧಿಕಾರಿ ನಾಟಕ.
ಹ್ಮ್.
ಇದೆಲ್ಲ ಬಹಳ ನನಗೊಂದು ಹೆಮ್ಮೆ ಅನಿಸ್ತದೆ.
ಹಾ.
ಅದು ನಂದು, ನಾ ಕೀಬೋರ್ಡಿಸ್ಟ್ ಮತ್ತೆ ನನ್ನ ಒಂದು ನಿರ್ದೇಶನದಲ್ಲಿ ಇಂಥ ನಾಟಕ ಆಯ್ತಲ್ಲಪ್ಪ ಅನ್ನೋದು ನನಗೊಂದು ಹೆಮ್ಮೆ.
ಹಾ. ಈಗ ಮುಂದೆ ಭವಿಷ್ಯನಾಗ ಒಂದು ನಾ ನಾಟಕ ಮಾಡ್ಬೋದು, ನಂದು ಸ್ವತಃ ಒಂದು ಬೇರೆ ನಾಟಕ ಒಂದು ಈ ಹೇಳ್ತಾನೆ ಇರ್ಲದು ನನ್ನ ಸ್ವತಃದ ಒಂದು ಲೇಖನಿಂದ.
ಈಗ ನಂದೇನಿಲ್ಲ ಉದ್ದೇಶ ರೀ, ನಾನು ಮುಂದಿನ ಸಕ್ಸಸ್ ದಾರಿ ಏನು ಹೇಳ್ತೀನಿ ಅಂದ್ರೆ, ನಾಟಕಗಳು ಪ್ರತಿಯೊಂದು ಊರಲ್ಲಿ ಆಗ್ತವೆ, ಜಾಸ್ತಿ ಆಗ್ತದೆ, ಕಡಿಮೆ ಏನು ಆಗ್ತಾ ಇಲ್ಲ.
ಹಾ. ಹ್ಮ್.
ಕಲಾವಿದರಿಗೆ ಹೆಂಗೆ ಸ್ಕೋಪ್ ಕೊಡ್ಬೇಕಂದ್ರೆ ಜನಗಳು ಇವು ಹೊಲಸು ಹಾಡೋದ್ರಿಂದನೂ ಡಬಲ್ ಮೀನಿಂಗ್ ಜಾಸ್ತಿ ನಮ್ಮ ಭಾಗದಲ್ಲಿ ನಡೆಯಲ್ಲ.
ಡಬಲ್ ಮೀನಿಂಗ್ಸ್. ಹಾ. ಹಾ.
ಉತ್ತರ ಕರ್ನಾಟಕ ಅಂದ್ರೆ ಬಿಜಾಪುರ ದಾಟಿ ಆ ಕಡೆ ನಡೀತದೆ ರೀ, ನಮ್ಮ ಕಡೆ ನಡೆಯಲ್ಲ.
ಹಾ. ಹಾ. ಹ್ಮ್.
ನಮ್ಮ ಕಡೆ ಮರಾಠಿ ಡಬ್ಬಿಂಗ್ ಡಬ್ಬಿಂಗ್ ಬೇಕು, ಡಬ್ಬಿಂಗ್ ನಾಟಕಗಳು ಬೇಕು, ಡಬ್ಬಿಂಗ್ ಸಾಂಗ್ಗಳು ಬೇಕು.
ಹ್ಮ್. ಹ್ಮ್.
ಆ ಥರ ಸಾಂಗ್ಗಳು ಮಾಡಬೇಕು ನಾವು.
ಹ್ಮ್.
ಯಾವುದೋ ಅದರಲ್ಲಿ ಅಶ್ಲೀಲ ಪದಗಳನ್ನು ಬಳಸಬಾರ್ದು.
ಹಾ.
ಎಕ್ಸಾಂಪಲ್ ಫಾರ್ ಎಕ್ಸಾಂಪಲ್ ನಾನು ಹೇಳ್ತಿದ್ದೀನಿ, ಪರಮೇಶ್ವರ್ ಲೇಂಡೆ ಸರ್ ಅಂತ ನಮ್ಮ ಭಾಗದಲ್ಲಿ ಬಹಳ ಹೆಸರುವಾಸಿ.
ಹ್ಮ್.
ಅವ್ರು ಒಳ್ಳೆ ಸಾಹಿತ್ಯಗಳನ್ನು ಮಾಡಿದ್ದಾರೆ.
ಹ್ಮ್.
ದುದ್ನಿಯಲ್ಲಿ ಅವರೇ ಬಾರಿಸ್ತಾ ಇದ್ರು ಮೊದಲು, ಪರಮೇಶ್ವರ್ ಲೇಂಡೆ ಸರ್.
ಹ್ಮ್. ಹಾ. ಹಾ.
ಅವರಂಥ ಪದಗಳನ್ನು ಬರಿಬೇಕು, ಅವರು ಹಾಡುಗಳನ್ನು ಹಾಡಬೇಕು. ಇವಾಗ ಸರೋಜ ಮೇಡಮ್ ಅವರು ಕೆಲವೊಂದು ಹಾಡುಗಳನ್ನು ಬರೆದಿದ್ದಾರೆ, ಅಂಥ ಹಾಡುಗಳನ್ನು ಬರೀ.
ಹ್ಮ್. ಹಾ.
ಆ ಪದಗಳನ್ನ ಪದಗಳಲ್ಲಿ ಅಶ್ಲೀಲವಾಗಿರಬಾರ್ದು.
ಹ್ಮ್.
ಅದು ನನ್ನ ಒಂದು
ಈಗ ಹೊಸ ಆಕ್ಟರ್ಗಳು ಏನ್ ಬಂದಾರ ನಾಟಕ ಮಾಡೋರು, ಫಿಮೇಲ್ ಇರ್ಬೋದು, ಮೇಲ್ಸ್ನಾಗ್ರೆ ಒಂದೊಂದು ಊರಿಗೆ ಒಂದೊಂದು ಚೇಂಜ್ ಆಗ್ತಿರ್ತಾವ.
ಹ್ಮ್ ಹ್ಮ್
ಬಟ್ ಒಬ್ಬರೊಬ್ಬರು ಎಲ್ಲ ಕಡೆ ಹೋಗಿ ಮಾಡ್ತಾರೆ.
ಹೌದು
ಬಟ್ ಅವ್ರನಾಗ ಒಂದು ಬ್ಯಾರೆನೇ ಒಂದು ಹೊಸದಾಗ ಒಂದು ಆಟಿಟ್ಯೂಡ್ ಬಂದಿರ್ತಾರೆ.
ಹೌದು
ಅಂದ್ರೆ ನನಗ್ ಕರ್ಸಿರ ಅಂದ್ರೆ ನಾನೇ ಇಲ್ಲಿ ನಾ ಟ್ರೆಂಡ್, ನಾ ಈಗ ಟ್ರೆಂಡ್ ಇದ್ನಾಗಿದ್ದ, ನನ್ನ ಹೆಸರು ಟ್ರೆಂಡ್ನಾಗದ, ಅದಕ್ಕೆ ನೀವು ನಂಗೆ ಕರ್ಸಿರಿ, ಅಂದ್ರೆ ನಾನೇ ಇಲ್ಲಿ ರಾಣಿ.
ಹ್ಮ್ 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 ಹ್ಮ್
ನಿಮಗೇನ್ ಅನಿಸ್ತದೆ ಇದು ಏನು ಇದು ಇದ್ರ ಬಗ್ಗೆ ಒಂದೆರಡು ಮಾತು?
ಅದು ಒಂದು ಅವರಿಗೆ ಖುಷಿ ರೀ.
ಹಾ
ನನಗೆ ಅವ್ರಿಗೆ ಬಿಟ್ಟು ನನಗೆ ಕರ್ಸ್ಯಾರ ಅನ್ನೋದು ಖುಷಿ. ಈಗ ನಾನು ಹೇಳಿದೆ ಆಗ ಆಗ್ಲೇ, ನಾನೆಲ್ಲ ಬಿಟ್ಟು ನಂಗೆ ಬುದ್ಧಿ ಬಂದು ಬಾರ್ಸಿನ ಅನ್ನೋದು ಖುಷಿ.
ಹಾ
ಆ ಥರ ಅವ್ರಿಗೆ ಖುಷಿ ಇರ್ತದ್ರಿ. ಖುಷಿಯಲ್ಲಿ ಆ ಖುಷಿ ಆ ಕಲೆ ಅಲ್ಲೇ ಉಳಿಸ್ಕೋಬೇಕು, ಮತ್ತೆ ಮುಂದಿನ ಊರಾಗ ಹೇಳಕ್ಕಾಗಲ್ಲ.
ಹ್ಮ್ ಹ್ಮ್ ಹಾ
ನಟಿಯರು ಇವತ್ತು ಮೂರು ವರ್ಷ ನಾಲ್ಕು ವರ್ಷ ಐದು ವರ್ಷ ಬಂದ್ರಂದ್ರ ಏ ಆಕಿ ಬ್ಯಾಡ್ರಿ ಬೇರೆ ಆಕಿಗೆ ತರ್ಸತ್ತ, ಹೌದ್ರಾ?
ಹಾ ಇದು ಇದರ ಆತು. ಹಾ
ಆ ಥರ ನಟಿಯರು ಸುಮಾರು ನಟಿಯರು ಮುನ್ನೂರು ನಟಿಯರಿಗಿಂತ ನಾನು ಹೆಚ್ಚಿಗೆ ನೋಡಿದ್ದೀನಿ.
ಹಾ ಹಾ
ನಾನು ಈ ಜರ್ನಿಯಲ್ಲಿ ಮುನ್ನೂರು ನಟಿಯರಿಗಿಂತ ಹೆಚ್ಚಿಗೆ ನೋಡಿದ್ದೀನಿ. ಸಿನಿಮಾ ನಟಿಯರಿಗೂ ನೋಡಿದ್ದೀನಿ, ಸೀರಿಯಲ್ ನಟಿಯರಿಗೂ ನೋಡಿದ್ದೀನಿ. ಆದರೆ ಕಲೆ ಅಂತಕ್ಕಂಥದ್ದು ಯಾರ ಬಳಿ ವಾಸ್ತವವಾಗಿ ಉಳಿತದ ಅನ್ನೋದು ನಾವು ಭಾಳ ವಿಚಾರ ಮಾಡ್ಬೇಕು.
ಹಾ ಈಗ ಇದ್ರ ಲೈಫ್ನಾಗ ಈಗ ನಿಮ್ ಜರ್ನಿ ಒಂದ್ ಮುನ್ನೂರು ನಟಿ ನೋಡಿರಿ ನೀವು.
ಹಾ ನೋಡಿ,
ಬಟ್ ಈ ಮುನ್ನೂರು ನಟಿನಾಗ ಹಿಂಗ ನಿಮ್ಗೆ ಮಾಸ್ಟರ್ ಆಗಿ ನೀವು ಬಾರ್ಸೋ ಟೈಮಿಗೆ ನಾಟಕ ಮುಗಿದ ಬಳಕ ಪ್ರಪೋಸಲ್ ರೇ ಎಲ್ಲರಿಗೂ ಬರ್ತಾವ್ರಿ ಸರ್, ಕ್ರಶ್ ರೇ ಆತಿರ್ತಾವ್ರಿ, ನೋಡೋಣ ಎಷ್ಟರ ಎಲ್ಲರಿಗೂ ಪಡ್ತೀರಿ.
ಹಾ ಹಾ ಹಾ
ಹಂಗ ನಿಮ್ಗೆ ಏನಾದ್ರು ಒಂದು ಲವ್ ಲೆಟರ್ ಬಂದಿದ್ದು ಅಥವಾ ಏನಾದ್ರು ಪ್ರಪೋಸ್ ಅದು ಮಾಡಿದ್ದು?
ಸರ್, ನಾ ಈ ಜರ್ನಿಯಲ್ರಿ ಯಾ ನಟಿಯರು ಬಂದ್ರು ಅಕ್ಕ ತಂಗಿ ಅಂತೇಳಿ ನಾ ಯಾರಿಗೆ ಫಸ್ಟ್ ಮಾತಾಡಿದೆ, ಅಕ್ಕ ಏನಿದ್ದೇವಕ್ಕ ಆರಾಮಕ್ಕ ಇದು ಮಾತಾಡ್ಕೊತ ಬಂದೇನ್ರಿ.
ಹಾ ಹಾ
ಅದಕ್ಕಾಗಿ ಎಲ್ಲರೂ ಮಡು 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 ಅಂತಾರೆ. ಯಾರಿಗೆ ನಾ ಹಿಂಗೆ ಪ್ರಪೋಸ್ ಮಾಡೋದು, ನಾ ಒತ್ತಾಯ ಮಾಡೋದು, ಅವ್ರು ಮಾಡ್ತಾರಂತೇಳಿ ನಾವು ಹುಚ್ಚತನಕ್ಕೆ ಬೀಳೋದು ಅದು ನಮ್ಮ ದಡ್ಡತನ.
ಹ್ಮ್ ಪ್ರತಿಯೊಬ್ಬರ ಜೀವನದಾಗ ಲವ್ ಸ್ಟೋರಿ ಅನ್ನೋದು ಒಂದ್ ಇರ್ತಾವ್ರಿ ಸರ್. ಹಂಗ ನೀವು ಒಂದೋ ಸಲ ಲವ್ನೇ ಆಗಿಲ್ರಿ ಜೀವನದಾಗ?
ಇದೇ ರೀ ನನ್ನೊಂದು ನನ್ನ ಮನದಾಳದ ಮಾತು ಇದೆ, ಆದ್ರೆ ನಾ ಬಿಟ್ಟು ಕೊಡಲ್ಲ.
ಹಾ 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 ಹಾ
ನನ್ನ ನನ್ನ ಸಸ್ಪೆನ್ಸ್ ವಿಷಯ ಅದು.
ಹಾ ಪ್ರೈವೇಟ್ ಆಗಿಡೋದು.
ಸಸ್ಪೆನ್ಸ್ ಅಂದ್ರೆ ಪ್ರೈವೇಟ್ ಆಗಿಡೋದು, ಜನಕ್ಕೆ ತೋರಿಸ್ಕೊಳ್ಳೋದು ಅದು ಒಳ್ಳೇದಲ್ಲ.
ಹಾ ಅಂದ್ರೆ ಅಂದ್ರೆ ಇದು ಅವ್ರ ಹೆಸರು, ಬಟ್ ಅವ್ರು ಏನು ಹೇಳೋದಿಲ್ಲ. ಲವ್ ಸ್ಟೋರಿ ಅಂದ್ರೆ ಬಿ ಥೋಡ.
ಲವ್ ಸ್ಟೋರಿ ಇದೆ ರೀ, ನನಗೂ ಅದು ಜಾಸ್ತಿ ಇದೆ ಅದ್ರ ಬಗ್ಗೆ.
ಅವಳು ನನ್ನನ್ನು ನೋಡಿ ನಕ್ಕಳು, ನಮಗೀಗ ಮೂರು ಮಕ್ಕಳು, ಹಿಂಗೇನಾದ್ರು?
<laughs> ಇಲ್ಲ ಇಲ್ಲ, ನಂದೇ ಆದಂಥ ಒಂದು ಬಿಗ್ ಫ್ಯಾಮಿಲಿ ಇದೆ.
ಹಾ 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 ಹಾ
ನಾಲ್ಕು ಜನ ನಾವು ಅಣ್ಣತಮ್ಮರು, ನನ್ನ ಮುದ್ದಾದ ನನ್ನ ಹೆಂಡತಿ, ಎರಡು ಮಕ್ಳು ಇದಾವ್ರಿ.
ಹ್ಮ್ ಹಾ
ಅದೆಲ್ಲ ಬಿಟ್ಟು ಲವ್ ಡವ್ ಗಿವ್ ಏನು I don't care.
ಹಾ ಹಾ
ಮೊದಲೇ ನಾ ಅವಾಯ್ಡ್ ಮಾಡ್ತೀನಿ ಅದು.
ಹ್ಮ್ ಹ್ಮ್ ಈಗ ಸಂಗೀತ ಕ್ಷೇತ್ರದಾಗ ನೀವು ಕೆಲಸ ಮಾಡ್ತೀರಿ, ಈಗ ಮುಂದ ಇದ್ರ ಭವಿಷ್ಯ ಏನ್ರಿ ನಿಮ್ದು?
ಹಾಂ, ನನ್ನ ಭವಿಷ್ಯ ಏನಿಲ್ರಿ, ಸಂಗೀತ ಕ್ಷೇತ್ರದಲ್ಲಿ ಇನ್ನೂ ಹೆಸರು ಮಾಡಬೇಕು, ಇನ್ನೂ ಒಳ್ಳೆ ಒಳ್ಳೆ ಪದ್ಯಗಳನ್ನು ಹಾಡಬೇಕು, ಇನ್ನೂ ಒಳ್ಳೆ ಒಳ್ಳೆ ಪದ್ಯಗಳನ್ನು ಬರಿಬೇಕು.
ಸಂಗೀತ ಕ್ಷೇತ್ರದ ಭವಿಷ್ಯ? ಹ್ಮ್ ಹ್ಮ್
ಈಗ ನೋಡ್ರಿ ಎಕ್ಸಾಂಪಲ್, ಈಗ ಆರ್ಕೆಸ್ಟ್ರಾ ಅಂತ ಬಂದಾವ, ಗಣಪತಿ ಕುಣೆವ ಅವು ಇವು.
ಹ್ಮ್ ಹಾ
ಆರ್ಕೆಸ್ಟ್ರಾದಾಗ ಮಾಡೋರು ಅವರು ಕಲಾವಿದರು, ನಾವು ಕಲಾವಿದರು, ಎರಡು ಇಡನ್ರಿ.
ಹಾ
ಕಲೆ ಯಾರ ಬಲ್ಲಿ ಏನದ ಅನ್ನೋದು ಅದು ಜನ ಆಯ್ಕೆ ಮಾಡ್ತಾರೆ, ಜನ ಗುರುತಿಸ್ಬೇಕು.
ಗುರುತಿಸ್ಬೇಕು. ಹಾ ಹಾ
ಒಳ್ಳೆ ಕಲೆ ಯಾರ ಹತ್ರ ಇದೆ, ಯಾರ ಹತ್ರ ಇಲ್ಲ ಅನ್ನೋದು ಜನ ಗುರುತಿಸ್ತಾರೆ.
ಹ್ಮ್.
ನಾವು ನೀವು ನಾವು ಇನ್ನು ನಾವು ನೀವು ಏನು ಮಾಡಿದ್ರು ಏನೂ ಇಲ್ಲ.
ಈ ಇದು ಸಾಂಗ್ಸ್ ನೀವೇನ್ ಹಿಂಗ ಹಾಡ್ತೀರಿ, ಇದು ಈಗ ನಾಟಕ ತನಾನೇ ಇದ್ರ ಸೀಮಿತ ಅಥವಾ ಇದು ಟಿವಿ ಚಾನೆಲ್ಸ್ ಅಥವಾ ಬೇರೆ ಎಲ್ಲಿಯಾದ್ರೂ ನೀವು ಇನ್ನ ಅಂದ್ರೆ ಜನಗಳು ಮುಂದೆ ನಿಮ್ಗೆ ನೋಡ್ಬೋದ?
ಹ್ಮ್. ಅದು ಅದು ಜನಗಳು ನೋಡ್ಬೋದು, ಜನಗಳದು ಆಯ್ಕೆ. ಅದು ನಮ್ದೇನಿಲ್ಲ.
ನಿಮ್ಮ ಅಭಿಪ್ರಾಯ ಅಂದ್ರೆ ನಿಮಗೆ?
ನಮ್ಮ ನನ್ನ ಅಭಿಪ್ರಾಯ ಏನಂದ್ರಿ, ಆ ಮುಂದೆ ನಾ ಇನ್ನ ಬೆಳಿಬೇಕನ್ನೋದು ಅಷ್ಟೇ.
ಹಾ
ಬೆಳಿಬೇಕದು ಹ್ಯಾಂಗ್ ಬೆಳಿಬೇಕು, ಬೆಳೆಸ್ಬೇಕದು ಜನ ಬೆಳೆಸ್ತಾರೆ. ನಾ ರೊಕ್ಕ ಕೊಟ್ಟು ಬೆಳಿಬೇಕು, ಹಿಂಗ ಮತ್ತೊಬ್ಬರಿಗೆ ಮಾಧ್ಯಮದವ್ರಿಗೆ ಹಿಡಿದು ಬೆಳಿಬೇಕು, ಇಂಥದ್ದು ಯಾವುದು ನನ್ನ ಬಲ್ಲಿ ಇಲ್ಲ.
ಹಾ ಹ್ಮ್ ಹಾ. ಈಗ ನೀವು ನಿಮಗೆ ಈಗ ಮಾಸ್ಟರ್ಗಳು ನಿಮ್ಮ ಹಿಂಗ ಚಲೋ ನಿಮಗೆ ಒಂದು ಕಲಿಸಿ ಹೋಗ್ಯಾರ ಭವಿಷ್ಯ.
ಹಾ, ಹೌದು.
ಈಗ ನಿಮಗೆ ಹೆಂಗೆ ಅಂದ್ರೆ ಒಂದು ನಕ್ಕಿ ನಾ ಬಿ ಒಂದ್ ಇಬ್ಬರು ಮೂರು ಮಂದಿಗೆ ಹಿಂಗ್ ಕಲಿಸ್ಬೇಕು, ಟೀಚ್ ಮಾಡ್ಬೇಕು.
ಹ್ಮ್ ಅದೊಂದು ಖುಷಿ ಅದೊಂದು ಖುಷಿ ಪಡ್ತೀನಿ ನಾ.
ಹಾ ಹಾ
ಏನ್ ವಿಷಯ ಅಂದ್ರೆ, ಆ ಇದೇ ಐದು ಆರು ವರ್ಷದ ಬ್ಯಾಕ್,
ಹಾ
ಫೈವ್ ಸಿಕ್ಸ್ ಇಯರ್ ಬ್ಯಾಕ್ ಏನಂದ್ರ ನಾನೇ ಎಲ್ಲ ಇನ್ಸ್ಟ್ರೂಮೆಂಟ್ ತೆಗಿತಿದ್ದೆ, ಎಲ್ಲ ಇದು ಮಾಡ್ತಿದ್ದೆ.
ಹ್ಮ್ ಹಾ
ಸುಮಾರು ಹತ್ತು ಹದಿನೈದು ಹುಡುಗರು ಆಲ್ರೆಡಿ ನನ್ನ ಹತ್ರ ಕಲ್ತಿದ್ದಾರೆ, ಕಲ್ತು ಸಿಂಗಿಂಗ್ ಮಾಡ್ತಾ ಇದ್ದಾರೆ.
ಹಾ ಹಾ ಹಾ
ನನ್ಗೆ ಯಾವುದೋ ಒಂದು ಒಂದು ವಯರು ತೆಗಿಯಕ್ಕೆ ಕೊಡಲ್ಲ ಅವರು.
ಹಾ
ಅದೊಂದು ಖುಷಿ ಪಡ್ತೀನಿ. ಯಾಕಂದ್ರೆ ನನಗೊಂದು ನನ್ನ ನನಗೊಂದು ರಾಜನ್ ಥರ ನೋಡ್ತಾ ಇದ್ದಾರೆ.
ಹಾ ಹಾ.
ನಾನೇನು ಮಾಡೋದಿಲ್ಲ, ಬಾರ್ಸೋದು ಹೋಗಿ
ಹೋಗೋದ ಕುಂದ್ರದ ಬಾರ್ಸೋದ ಮುಗಿಸ್ಕೊ ಬರೋದು.
ಗಾಡಿಯಲ್ಲಿ ಕೊಡೋದು ಮುಗಿಸ್ಕೊಂಬರೋದು ಅಷ್ಟೇ.
ಹಾ
ಅದೊಂದು ಖುಷಿ ಪಡ್ತೀನಿ. ಯಾಕಂದ್ರೆ ಆ ಥರ ನಾನು ದುಡ್ದಿದ್ದೀನಿ ಇದರಲ್ಲಿ.
ಹ್ಮ್ ಹ್ಮ್
ದುಡಿಬೇಕಾದ್ರೆ ಆ ಥರ ದುಡಿದಿಲ್ಲ. ನನಗೆ ಬರೀ ನೂರ ಐವತ್ತು ರೂಪಾಯಿ ಕೊಡ್ತಿದ್ರು ಅವಾಗ ಸ್ಟಾರ್ಟ್ ನಮ್ಮ ಗುರುಗಳು.
ಸ್ಟಾರ್ಟಿಂಗ್. ಹಾ ಹಾ ಹಾ
ಗಾಡಿಗೆ ಎಣ್ಣೆ ಹಾಕೋಪ್ಪ ಹೋಗಿ ಅಂತೇಳಿ ನೂರ ಐವತ್ತು ರೂಪಾಯಿ ಕೊಡ್ತಿದ್ರು.
ಹಾ
ಆ ಥರ ನಾನು ಶ್ರಮ ಪಟ್ಟೀನಿ ರೀ.
ಹಾ
ಮಿನಿಮಮ್ ಏನೂ ಇಲ್ಲ ಅಂದ್ರೆ ಒಂದು ಐದು ವರ್ಷ ದುಡಿದಿದ್ದೀನಿ.
ಹಾ
ನೂರ ಐವತ್ತು ಲಾಸ್ಟ್ ಎರಡು ನೂರು ಬಂತು. ಎರಡು ನೂರು ಆದಮೇಲೆ ಐದುನೂರು ಕೊಟ್ಟರು.
ಹಾ. ಈಗ ಇವೆಲ್ಲ ನೀವು ಸಾಂಗ್ ಲೈಫ್ ಮ್ಯಾಗ ಈಗ ಭಾಳ ನೀವು ಸಾಂಗ್ ಮಾಡಿರಿ, ಅದ್ರಾಗ ನಂದೊಂದು ಫೇವ್ರೇಟ್ ಸಾಂಗ್ ಅದ, ಆ, ಮನಸಾರೆ ಮಾಡಿದ ಪ್ರೀತಿ.
ಹ್ಞೂ ಹಾಂ, ಯಾವ್ದು? ಅದು ನನ್ನ ಲವ್ ಫೀಲ್ ರೀ.
ಹಾ
ನಂದು ನನ್ನ ಲೈಫಲ್ಲಿ ಮಾಡಿದ್ದೇ ಆ ಥರ ಲವ್ ಮಾಡಿದ್ದೆ ಫಸ್ಟ್ ಲವ್ ನಂದು.
ಹಾ
ನಾ ಲವ್ ಮಾಡಬೇಕು, ಹಿಂಗೆ ಇದು ಮಾಡಬೇಕು ಹಂಗಿಲ್ಲ. ನಮ್ಮದು ಫ್ಯಾಮ್ಲಿ ಇದೆ ಆಲ್ರೆಡಿ.
ಹ್ಮ್
ಅಂದ್ರೆ ನನ್ನ ನನ್ನ ಲವ್ ಅನ್ನೋದೇ ಗೊತ್ತಿಲ್ಲ, ಏನೋ ಕೇರಿಂಗ್ದಿಂದ ಆಯ್ತು ಅದು ನಂದು.
ಹ್ಮ್ ಬಟ್
ಮನಸಾರೆ ಮಾಡಿದ ಪ್ರೀತಿ ಮರಿಲ್ಯಾಂಗ ನಾನಿನ್ನ ಗೆಳತಿ, ಮರೆತೇನಂತ ಅಳುತ್ತಾ ಕುಂತಿ, ಮತ್ತೆ ನೀನೇ ಬೇಕಂತಿ. ಇದು ನಾನು ಸ್ವಂತ ಬರ್ದಿದ್ದ ಹಾಡು. ಸಿಕ್ಕಾಪಟ್ಟಿ ಓಡಿದೆ ಹಾಡು.
ಈ ಎಲ್ಲ ಸಾಂಗ್ ಜರ್ನಿ ನಿಮ್ ಫೇವ್ರೇಟ್ ಸಾಂಗ್ ಯಾವುದು?
ಹ್ಮ್ ಹ್ಮ್ ಈ ಎಲ್ಲ ನನ್ನ ಜರ್ನಿ ಒಳಗೆ ಆಗಿದ್ದ ಹಾಡಂದ್ರೆ ಆ ಪ್ರೀತಿಗಾಗಿ ಪ್ರಾಣ ಹೋಗೋದು.
ಹಾ, ಅದೊಂದು ಸ್ವಲ್ಪ.
ಅದು ಹ್ಯಾಂಗ್ ಆ ಹಾಡು ಭಾವನೆ ತುಂಬಿ ಹಾಡ್ತೀನಿ ರೀ ನಾ ಸ್ಟೇಜಿಗೆ ಹಾಡಬೇಕಾದ್ರು.
ಹಾ ಹಾ ಹ್ಮ್
ನಾ ಭಾವನೆ ತುಂಬ ಹಾಡ್ತೀನಿ.
ಹ್ಮ್
ಹ್ಯಾಂಗಂದ್ರೆ, ಪ್ರೀತಿಗಾಗಿ ಪ್ರಾಣ ಹೋಗಲಿ ಪ್ರಿಯೆ ನಿನ್ನ ಕೈ ಬಿಡಲಾರೆ, ಯುಗಗಳು ಕಳೆದು ಉರುಳಿದರೂನು ನೀನೇ ನನ್ನ ಜೀವದ ಜ್ಯೋತಿ, ರಕುತದಿ ಬರೆದ ಪ್ರೀತಿಯು ಮಧುರ, ಜಗ ಮುಳುಗಿ ಹೋದರು ನೀ ನನಗೆ ಅಮರ, ದೇಹಗಳೆರಡು ಜೀವವು ಒಂದೇ, ಪ್ರೀತಿಸುವ ಭಯವೇಕೆ. ಈ ಹಾಡು ಸಿಕ್ಕಾಪಟ್ಟಿ ಬೆಳಿತ್ರಿ.
ಬೆಸ್ಟ್ ಬೆಸ್ಟ್ ಬೆಸ್ಟ್. ಇಲ್ಲ, ನಾವ್ ನಿಮ್ ಯೂಟ್ಯೂಬ್ ಚಾನಲ್ ನಾವು ಬಿ ಹಾ
ರೀಸೆಂಟ್ ಆಗಿ ಈಗ ಬಂದದ್ರಿ ಇನ್ನೊಂದು ಆ ದುದ್ನಿ ಸಂಕ್ರಮಣ ಹೋದ ವರ್ಷ ನಾಟಕ ಆದ್ಮೇಲೆ ಸಿಕ್ಕಾಪಟ್ಟಿ ಬೇಡಿಕೆ ಇದೆ ಇನ್ನೊಂದು ಹಾಡಿಗೆ.
ಹಾ
ಯಾವ್ದಕ್ಕಂದ್ರ, ಓ ಗೆಳತಿ I love you, ಬಾ ಗೆಳತಿ I love you. ಪ್ರತಿಯೊಂದು ಹಳ್ಳಿಯಲ್ಲಿ ಈ ಹಾಡು ಕೇಳ್ತಾರೆ ಸರ್.
ಹಾ ನೀವು ದುಧನಿ ಮೇ ಬಿ ಒಂದು ಹಾಡು.
ಅದೇ ಹಾಡ ಹಾಡಿರ್ತಾರೆ.